ನಮಸ್ಕಾರ ಪ್ರೇಕ್ಷಕರೇ ಟೀನಾ ನ್ಯೂಸ್ಗೆ ಸ್ವಾಗತ ಕಮಾಂಡೋ ಫಿಟ್ನೆಸ್ ಸೆಂಟರ್ ಉದ್ಘಾಟಿಸಿದ ಹಿರಿಯ ಮುಖಂಡರಾದ ದೀಪಕ್ ಚುಂಚರಿ ಡಿಸೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಮಾಂಡೋ ಫಿಟ್ನೆಸ್ ಜಿಮ್ ದೊಡಮನಿ ಕಾಂಪ್ಲೆಕ್ಸ್ ರೇಗಲ್ ಸರ್ಕಲ್ ನಿಯರ್ ಸಿಬಿಟಿ ಧಾರವಾಡ ಇಲ್ಲಿಗೆ ಹಿರಿಯ ಮುಖಂಡರಾದಂಥ ದೀಪಕ್ ಚುಂಚೇರಿಯವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಜಿಮ್ ಒಂದನ್ನು ಉದ್ಘಾಟಿಸಿದರು ಜಿಮ್ಮನ್ನು ಉದ್ಘಾಟಿಸುವುದರ ಮೂಲಕ ಜಿಮ್ನ ಓನರ್ಗಳಾದಂಥ ಶಿವಕುಮಾರ್ ಬಿ ಕಲ್ಯಾಣ್ ಎಕ್ಸ್ ಆರ್ಮಿ ಇವರಿಗೆ ಶುಭ ಹಾರೈಸಿದರು ಜಿಮ್ನ ಪೂಜಾ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾದರು ನಂತರ ಜಿಮ್ನಲ್ಲಿರುವ ವಿವಿಧ ಸಾಧನಗಳನ್ನು ವೀಕ್ಷಿಸಿದರು ಈ ಸಂದರ್ಭದಲ್ಲಿ ದೀಪಕ್ ಚುಂಚೂರಿಯವರ ಅಭಿಮಾನಿ ಬಳಗದವರು ಹಾಗೂ ಜಿಮ್ನ ಮಾಲೀಕರು ಉಪಸ್ಥಿತರಿದ್ದರು

तो मैं ये नहीं <laughs> <ना वाका laughs> दूर मार क्या बोलूँ? ये नहीं दूर ये मारेगा। ये ये वाचा? मारता ब्रेड। बैठ जाओगे? ಪೋಟೆ ಪೋಟೆ ಪಪ್ಪ ಪೋಟೆ ಪೋಟೆ ಪೋಟಾ ನೀನು ನೀನು ಕುಮಾರ ನೀನು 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 ಬರಲಿ ನೀನು ಬರಲಿ ಮಾಮರ ಹೇಳ್ತಾನೆ ಹೇಳ್ತಿ ಇಬ್ರು ಅಷ್ಟು ಹೇಳ್ತಿ ಹ ಆ